ದೇಶದ್ರೋಹಿ ಮರಾಠಿಗ್ರೆ, ನಿಮ್ಗೆ ಎಷ್ಟು ಸೊಕ್ಕು. ಗೃಹ ಮಂತ್ರಿಗಳು ಅವ್ರು ಕಣ್ಣು ಮುಚ್ಕೊಂಡು ಕೂತಿದ್ದಾರೆ, ಅವ್ರ ನಿದ್ದೆಯಿಂದ ಮೇಲೆ ಎದ್ದಿಲ್ಲ. ನಿಮ್ಮ ಸೊಕ್ಕನ್ನ ಅಡಗಿಸ್ಬೇಕಾಗಿರ್ಬೇಕಾಗಿರೋದು ನಮ್ಮ ಸರ್ಕಾರ. ಬೆಳಗಾವಿಯಲ್ಲಿ ಮರಾಠಿಗರ ಪುಂಡರು ಸರ್ಕಾರಿ ವಾಹನದ ಸರ್ಕಾರಿ ಬಸ್ಸಿನ ಚಾಲಕರು ಮತ್ತೆ ನಿರ್ವಾಹಕರ ಮೇಲೆ ಮನಬಂದಂತೆ ಥಳಿಸಿ ಅವ್ರ ಮೇಲೆ ಹಲ್ಲೆ ಮಾಡಿದ್ದಾರೆ. ಆ ಹಲ್ಲೆ ಯಾವ ರೀತಿ ಇತ್ತು ಅಂದ್ರೆ, ಪಿಕ್ ಪ್ಯಾಕೆಟ್ ಮಾಡ್ದವನ್ ಮೇಲೋ, ಯಾವ್ದೋ ಒಂದು ಅತ್ಯಾಚಾರ ಮಾಡ್ದವನ್ ಮೇಲೋ, ಇಲ್ಲ ಎಲ್ಲ ಒಂದು ಮನೆಯಿಂದ ಕಳ್ತನ ಮಾಡಿ ಓಡುವಾಗ ಅಂತ ಕಳ್ಳರಿಗೆ ಹೊಡೆಯೋ ರೀತಿಲಿ ಆ ಚಾಲಕರಿಗೆ ಮತ್ತೆ ನಿರ್ವಾಹಕರ ಮೇಲೆ ಹಲ್ಲೆ ಮಾಡಿದಾರಲ್ಲ, ಈ ಹಲ್ಲೆ ಮಾಡಿದಂತ ಪುಡಾರಿಗಳು, ಈ ಹಲ್ಲೆ ಮಾಡಿದಂತ ಪೂ ಪೋಕೆ ಪುಂಡ್ರಿಗಳು, ಇವ್ರ ಮೇಲೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಯಾವುದೇ ರೀತಿ ಪ್ರತಿಕ್ರಿಯೆ ನೀಡಿಲ್ವಲ್ಲ. ಇವರು ನಮ್ಮ ರಾಜ್ಯದ ಸಚಿವರಾಗಿ, ನಮ್ಮ ರಾಜ್ಯದ ಶಾಸಕರಾಗಿ ಅಕ್ಷಮ್ಯ ಅಪರಾಧ, ಮಹಿಳಾ ಮಹಿಳೆಯರಿಗೆ ಮಾಡಿದಂತ ದ್ರೋಹ, ನಮ್ಮ ಕನ್ನಡ ಬಗ್ಗೆ ಮಾಡಿದಂತ ದ್ರೋಹ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು, ನಮ್ಮ ಭಾರತ ಮಾತೆಗೆ ಮಾಡಿದಂತ ದ್ರೋಹ ಅಂತ ನಮ್ಮ ಮೈಸೂರು ಹೃದಯವಂತ ಕನ್ನಡಿಗರ ಬಳಗದಿಂದ ಉಗ್ರವಾಗಿ ಖಂಡಿಸ್ತೇವೆ. ಯಾಕೆ ಕನ್ನಡಿಗರ ಓಟ್ ಬೇಕು, ಕನ್ನಡಿಗರ ನೀರ್ ಬೇಕು, ಕನ್ನಡಿಗರ ಜಾಗ ಬೇಕು, ಕನ್ನಡಿಗರ ಅನ್ನ ಬೇಕು, ಕನ್ನಡಿಗರ ಎಲ್ಲ ಸವಲತ್ತುಗಳು ಪಡೆದಂತ ಅವಿವೇಕಿ ಮರಾಠಿಗ್ರೆ, ಬೇಜವಾಬ್ದಾರಿ ಮನ ಮರಾಠಿಗ್ರೆ, ದೇಶದ್ರೋಹಿ ಮನ ಮರಾಠಿಗ್ರೆ, ನಿಮ್ಗೆ ಎಷ್ಟು ಸೊಕ್ಕು. ನಿಮ್ಮ ಸೊಕ್ಕನ್ನ ಅಡಗಿಸ್ಬೇಕಾಗಿರ್ಬೇಕಾಗಿರೋದು ನಮ್ಮ ಸರ್ಕಾರ, ನಮ್ಮ ಗೃಹ ಮಂತ್ರಿಗಳು. ಅವ್ರು ಕಣ್ಣು ಮುಚ್ಕೊಂಡು ಕೂತಿದ್ದಾರೆ, ಅವ್ರ ನಿದ್ದೆಯಿಂದ ಮೇಲೆ ಎದ್ದಿಲ್ಲ, ಅವ್ರು ಇನ್ನೂ ನೋಡೋದ್ರ ಮೇಲಿದ್ದಾರೆ. ಇವರು ಸಂವಿಧಾನಬದ್ಧವಾಗಿ ನಮ್ಮನ್ನ ಆಳಕ್ ಬಂದಿಲ್ಲ. ಕಾನೂನಾತ್ಮಕವಾಗಿ ಸಂವಿಧಾನಬದ್ಧವಾಗಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಹೆಸರು ಹೇಳೋ ಅಂತ ನೈತಿಕತೆ ಇವರು ಇವತ್ತು ನಮ್ಮ ಸರ್ಕಾರಕ್ಕಿಲ್ಲ ಅಂತ ನಾವು ಖಂಡಿಸ್ಬೇಕಾಗುತ್ತೆ. ಯಾಕೇಳಿ ಕರ್ನಾಟಕದಲ್ಲಿ ಕನ್ನಡವನ್ನ ಮಾತಾಡುವಂಥದ್ದಕ್ಕೆ ನೀವು ಮರಾಠಿ ಭಾಷೆಯಲ್ಲಿ ಮಾತಾಡಿ ಅಂತ ಆ ನಿರ್ವಾಹಕರಿಗೂ ಮತ್ತೆ ಚಾಲಕರ ಮೇಲೆ ಹಲ್ಲೆ ಮಾಡಿದಿರಲ್ಲ, ನಿಮ್ಮಂತ ಏಡಿಗಳಿಗೆ, ನಿಮ್ಮಂತ ಪೋಕ ಪುಂಡ್ರಿಗಳಿಗೆ ಎಡಮುರಿ ಕಟ್ಟಬೇಕಾದಂತ ಪೊಲೀಸರು ಇವತ್ತು ನಿರ್ವಾಹಕರ ಮೇಲೆ ಪೋಸ್ಕೋ ಕಾಯ್ದೆನ ಕಾಯ್ದೆ ಅಡಿಯಲ್ಲಿ ಅವ್ರನ್ನ ದೂರು ದಾಖಲಿಸಿದೆ ಅಂದ್ರೆ ಇದು ನಮ್ಮ ನಾಡಿನ ದುರಂತ, ಸಂವಿಧಾನಕ್ಕೆ ಮಾಡುವಂತ ದ್ರೋಹ ಅಂತ ಹೃದಯವಂತ ಕನ್ನಡಿಗರ ಬಳಗದಿಂದ ಉಗ್ರವಾಗಿ ಖಂಡಿಸ್ತೇವೆ. ಬೇಕೇ ಬೇಕು, ಬೇಕೇ ಬೇಕು, ಬಂದಿ ಬಂಧಿಸಿ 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 ಬಂಧಿಸಿ, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ನ್ಯಾಯ ಬೇಕು, ನ್ಯಾಯ ಬೇಕು. ಮರಾಠಿಯವರನ್ನ ಬಂಧಿಸಿ, ಮರಾಠಿಯವರನ್ನ ಬಂಧಿಸಿ. ನ್ಯಾಯ ಬೇಕು, ನ್ಯಾಯ ಬೇಕು, ನ್ಯಾಯ ಬೇಕು.
ನಾವು ಸಾಂಕೇತಿಕವಾಗಿ, ಸಂವಿಧಾನಬದ್ಧವಾಗಿ, ಶಾಂತಿಯುತವಾಗಿ ನಾವು ಮಾಡ್ತಿರ್ತಕ್ಕಂಥ ಹೋರಾಟವನ್ನ ಸರ್ಕಾರ ಬಹಳ ಗಂಭೀರದಿಂದ ಪರಿಗಣಿಸಬೇಕಾಗಿದೆ. ಗೃಹ ಸಚಿವರೇ, ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರೇ, ವೇದಿಕೆಗಳ ಮೇಲೆ ಪಾರದರ್ಶಕ ಆಡಳಿತ ಅಂತೀರಿ, ಕನ್ನಡಿಗರ ಮೇಲೆ ಹಲ್ಲೆ ಮಾಡೋದು ಪಾರದರ್ಶಕನ? ಕನ್ನಡ ಕನ್ನಡವನ್ನ ಕಗ್ಗೊಲೆ ಮಾಡುವಂಥದ್ದು ಪಾರದರ್ಶಕನ? ಕನ್ನಡ ನಾಡಿನ ಜನರ ಮೇಲೆ ದಿನದಿಂದ ದಿನಕ್ಕೆ ಒಂದಲ್ಲ ಒಂದ್ ರೀತಿ ಅನ್ಯಾಯ, ಅಕ್ರಮಗಳು, ದೌರ್ಜನ್ಯಗಳು ನಿರಂತರವಾಗಿ ನಡೀತಾ ಇದೆ. ಇದು ಪಾರದರ್ಶಕನ ಮಾನ್ಯ ಮುಖ್ಯಮಂತ್ರಿಗಳೇ?